ಗುರು, ಗುರು, ಬೇಗ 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 ಎತ್ತಾಕಪ್ಪ. ಅಯ್ಯ, ಅಯ್ಯೋ. ಏನೋ ತಲೆ ಮೇಲೆ ಕೈ ಇಟ್ಟು ಸುಮ್ಮನೆ ಕೂತಿದ್ಯಲ್ಲ, ಏನ್ ಕೆಲಸ ಮಾಡಲ್ವಾ?
ನನ್ನ ಜೀವನನೇ ಬೇಸರ ಆಗ್ಬಿಟ್ಟೈತೆ ಸ್ವಾಮಿ. ಸ್ವಾಮಿ, ನನ್ನ ರೋಗ ಕಾಡ್ತೈತೆ ಸ್ವಾಮಿ. ಯಾವ ಡಾಕ್ಟರ್ ಹತ್ರ ಹೋಯ್ತಾ ಇದ್ರು ಗುಣ ಆಗ್ತಾ ಇಲ್ಲ ಸ್ವಾಮಿ. ಅದಕ್ಕೆ ನನ್ನ ಜೀವನ ಬೇಸರ ಆಗ್ಬಿಟ್ಟೈತೆ ಸ್ವಾಮಿ. ನನ್ನ ಹೆಂಡತಿ ಮಕ್ಳಿಗೂ ನನ್ನಿಂದ ನೆಮ್ಮದಿ ಇಲ್ಲ ಸ್ವಾಮಿ. ಎಲ್ಲಿ ದುಡಿಯಕ್ಕೆ ಹೋದ್ರೆ ನನಗೆ ಕೆಲಸನೇ ಕೊಡ್ತಾ ಇಲ್ಲ, ಇಲ್ಲಿ ಕೊಟ್ಟು ಮಾಡಕ್ ಆಗ್ತಾ ಇಲ್ಲ ಸ್ವಾಮಿ. ಅದಕ್ಕೆ ಸಾಯ್ಬೇಕು ಅಂತ ಇದ್ದೀನಿ ಸ್ವಾಮಿ. ಯಾರಿಂದ ನನ್ನ ಸಮಸ್ಯೆ ನೀಗ್ಸಕ್ಕಾಗಲ್ಲ ಸ್ವಾಮಿ.
ಅಯ್ಯೋ, ಎಲ್ಲಾ ಸಮಸ್ಯೆಗೆ ಒಂದು ಪರಿಹಾರ ಇದೆ ಕಣೋ. ನೋಡು ಗುರು, ಬಾಪ ಇಲ್ಲಿ, ಬೇಗ ಬಾ. ನೋಡು, ಇವ ಗುರು ಅಂತ 7 ವರ್ಷಗಳ ಹಿಂದೆ ಏಡ್ಸ್ ರೋಗಕ್ಕೆ ಬಲಿಯಾಗಿ ಎಲ್ಲರಿಂದ ತಿರಸ್ಕರಿಸಲ್ಪಟ್ಟಂತ ವ್ಯಕ್ತಿ. ಆಸ್ಪತ್ರೆಯಲ್ಲಿ ದಾಖಲಾಗಿ ಹೆಣ ತಕೊಂಡೋಗಿ ಅಂತ ಹೇಳಿದಂತ ವ್ಯಕ್ತಿ ಈತ. ಧ್ಯಾನಕೂಟಕ್ಕೆ ಹೋದ. ಪ್ರಭು ಯೇಸು ಕ್ರಿಸ್ತರು ಆರೋಗ್ಯದಾತರಾಗಿರುವಂತವರು ಇವರಿಗೆ ಸ್ವಸ್ಥತೆಯನ್ನ ಕೊಟ್ಟು ಇವತ್ತು ಆರೋಗ್ಯವಾಗಿದ್ದಾನೆ. ಸುಮಾರು 90% ಈತನ ರೋಗ ಬಿಟ್ಟು ಹೋಗಿದೆ. ಅದು ನಮ್ ಸಾಹುಕಾರ ಇದ್ದಾರೆ, ಈ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಪಾಸ್ಕಲ್ ರಾಜ್ ಅಂತ. ಎರಡು ಸಾರಿ ಮರಣದ ಕದ ತಟ್ಟಿ ವಾಪಸ್ ಬಂದಂತವ್ರು. ಇವರ ಹೆಂಡತಿಯ ಪ್ರಾರ್ಥನೆ, ಎಲ್ಲರ ಪ್ರಾರ್ಥನೆ ಅವರಿಗೆ ಆರೋಗ್ಯವನ್ನ ಕೊಡ್ತು. ಪ್ರಭು ಯೇಸು ಕ್ರಿಸ್ತರು ಸ್ವಸ್ಥತೆಯನ್ನು ಕೊಡ್ತಾರೆ. ನಾನು ನಿನ್ನನ್ನು ನಂಬಬೇಕು ಅಂತ ಈ ಮಾತನ್ನು ಹೇಳ್ತಿಲ್ಲ. ಗುರು, ನಿನ್ ಸರ್ಟಿಫಿಕೇಟ್ ಎಲ್ಲಿ? ನೋಡಿ, ಇಲ್ಲಿದೆ. ಇದನ್ನ ನಿಮ್ಮನ್ನು ನಂಬಬೇಕು ಅಂತ ನಾನು ಹೇಳ್ತಾ ಇಲ್ಲ. ವೈದ್ಯರು ಕೈ ಬಿಟ್ಟದ್ದನ್ನ ಪ್ರಭು ಯೇಸು ಕ್ರಿಸ್ತರು ಸ್ವಸ್ಥತೆ ಕೊಟ್ಟು ಆರೋಗ್ಯವನ್ನ ಕೊಟ್ಟಿದ್ದಾರೆ. ಪ್ರಭು ಯೇಸು ಕ್ರಿಸ್ತರಿಗೆ ಎಲ್ಲವೂ ಸಾಧ್ಯ. ಫ್ರಾನ್ಸಿಸ್, ಹೆದರ್ಬೇಡ. ನಾ ನಂಬಿರುವಂತ ದೇವರಿಗೆ ಎಲ್ಲ ಸಾಧ್ಯ. ಖಂಡಿತ ಖಂಡಿತ ದೇವರು ನಿನ್ನನ್ನು ಮುಟ್ತಾರೆ.
ನಾ ನಂಬಿರುವ ದೇವರಿಗೆ ಎಲ್ಲ ಸಾಧ್ಯ, ಸರ್ವವನ್ನು ಸೃಷ್ಟಿಸಿದ ಸರ್ವೇಶ್ವರ. ನಾ ನಂಬಿರುವ ದೇವರಿಗೆ ಎಲ್ಲ ಸಾಧ್ಯ, ಸರ್ವವನ್ನು ಸೃಷ್ಟಿಸಿದ ಸರ್ವೇಶ್ವರ.
ಅಸಾಧ್ಯವೆಂಬ ನುಡಿಯೇ ಇಲ್ಲಿ ಇಲ್ಲವೇ ಇಲ್ಲ, ಅಸಾಧ್ಯವೆಂಬ ನುಡಿಯೇ ಇಲ್ಲಿ ಇಲ್ಲವೇ ಇಲ್ಲ. ನಂಬಿದೊಡನೆ ಅದ್ಭುತವ ಮಾಡುವ ದೇವ, ನಂಬಿದೊಡನೆ ಅದ್ಭುತವ ಮಾಡುವ ದೇವ. ಜಯ ಜಯ ಕ್ರಿಸ್ತ, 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 ಜಯ ಜಯ ಕ್ರಿಸ್ತ. ವೈದ್ಯರಿಗೆ ಕಣ್ಣು ಕೊಡಲು ಸಾಧ್ಯವೇ ಇಲ್ಲ, ಯೇಸು ನುಡಿದ ಕ್ಷಣವೇ ಕಣ್ಣು ಕಾಣಿಸಿತಲ್ಲ. ಕುಷ್ಠರೋಗಿಗಳಿಗೆ ಅಂದು ಔಷಧಿ ಇಲ್ಲ, ಯೇಸು ಮುಟ್ಟಿದೊಡನೆ ಕುಷ್ಠ ನೀಗಿತಲ್ಲ. ಯೇಸುವನ್ನು ನಂಬಿ ಯಾರು ಕೆಟ್ಟವರಿಲ್ಲ, ಯೇಸುವನ್ನು ನಂಬಿ ಯಾರು ಕೆಟ್ಟವರಿಲ್ಲ. ನಂಬಿದರೆ ಅದ್ಭುತವ ಕಾಣುವೆ ಈಗ, ನೀ ನಂಬಿದರೆ ಅದ್ಭುತವ ಕಾಣುವೆ ಈಗ. ಜಯ ಜಯ ಕ್ರಿಸ್ತ, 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 ಜಯ ಜಯ ಕ್ರಿಸ್ತ. ಜೀವ ಕೊಡಲು ವೈದ್ಯರಿಗೆ ಸಾಧ್ಯವೇ ಇಲ್ಲ, ಲಾಜರಿಗೆ ಯೇಸು ಜೀವ ಕೊಟ್ಟಾರಲ್ಲ. ಜೀವ ಕೊಟ್ಟು ಪ್ರೀತಿಸುವ ದೇವರೇ ಇಲ್ಲ, ಯೇಸು ಜೀವ ಕೊಟ್ಟು ಪ್ರೀತಿ ತೋರಿದರಲ್ಲ. ಕಡಲು ಗಾಳಿ ಯೇಸು ನುಡಿಗೆ ಅಡಗಿ ಹೋಯ್ತಲ್ಲ, ಕಡಲು ಗಾಳಿ ಯೇಸು ನುಡಿಗೆ ಅಡಗಿ ಹೋಯ್ತಲ್ಲ. ನಂಬಿದರೆ ಅದ್ಭುತವ ಕಾಣುವೀಗ, ನೀ ನಂಬಿದರೆ ಅದ್ಭುತವ ಕಾಣುವೀಗ. ಜಯ ಜಯ ಕ್ರಿಸ್ತ, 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 ಜಯ ಜಯ ಕ್ರಿಸ್ತ.
ದೆವ್ವ ಓಡಿತಲ್ಲ ಯೇಸು ನಾಮ ನುಡಿಯಲು, ರೋಗ ನೀಗಿತಲ್ಲ ಯೇಸು ನಾಮ ಸ್ತುತಿಸಲು, ದುಃಖ ನೀಗಿತಲ್ಲ ಯೇಸು ಮಹಿಮೆ ಹಾಡಲು, ಭಯವು ನೀಗಿತಲ್ಲ ಯೇಸು ರಕ್ತವೆನ್ನಲು. ಏನೇ ಬಂದರೂ ನಂಬಿಕೆ ಬಿಡಲೇ ಬೇಡ, ಏನೇ ಬಂದರೂ ನಂಬಿಕೆ ಬಿಡಲೇ ಬೇಡ. ಪವಿತ್ರಾತ್ಮ ಶಕ್ತಿ ನಿನಗೆ ನೀಡಿದರಲ್ಲ, ಪವಿತ್ರಾತ್ಮ ಶಕ್ತಿ ನಿನಗೆ ನೀಡಿದರಲ್ಲ. ಜಯ ಜಯ ಕ್ರಿಸ್ತ, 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 ಜಯ ಜಯ ಕ್ರಿಸ್ತ. ನಾ ನಂಬಿರುವ ದೇವರಿಗೆ ಎಲ್ಲ ಸಾಧ್ಯ, ಸರ್ವವನ್ನು ಸೃಷ್ಟಿಸಿದ ಸರ್ವೇಶ್ವರ. ನಾ ನಂಬಿರುವ ದೇವರಿಗೆ ಎಲ್ಲ ಸಾಧ್ಯ, ಸರ್ವವನ್ನು ಸೃಷ್ಟಿಸಿದ ಸರ್ವೇಶ್ವರ. ಅಸಾಧ್ಯವೆಂಬ ನುಡಿಯೇ ಇಲ್ಲಿ ಇಲ್ಲವೇ ಇಲ್ಲ, ಅಸಾಧ್ಯವೆಂಬ ನುಡಿಯೇ ಇಲ್ಲಿ ಇಲ್ಲವೇ ಇಲ್ಲ. ನಂಬಿದೊಡನೆ ಅದ್ಭುತವ ಮಾಡುವ ದೇವ, ನೀ ನಂಬಿದೊಡನೆ ಅದ್ಭುತವ ಮಾಡುವ ದೇವ. ಜಯ ಜಯ ಕ್ರಿಸ್ತ, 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 ಜಯ ಜಯ ಕ್ರಿಸ್ತ.